ಇಂದು ದಿನಾಂಕ ಇಪ್ಪತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಎಚ್ಪಿಎಸ್ ಹಳ್ಳೂರ ಶಾಲೆಯಲ್ಲಿ ಒಂದನೇ ತರಗತಿಗೆ ಹೊಸದಾಗಿ ಪ್ರವೇಶ ಪಡೆದ ಮಕ್ಕಳಿಗೆ ಈ ದಿನ ವಿಶೇಷ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ಈ ಶಾಲೆಯ ಪ್ರಧಾನ ಗುರುಗಳಾದ ಶ್ರೀ ಎಸ್ ಎಚ್ ವಾಸನ್ ಅವರು ಈ ಶಾಲೆಯಲ್ಲಿ ಎಲ್ಲ ಗುರು ಬಳಗದ ಸಹಯೋಗದೊಂದಿಗೆ ಹಮ್ಮಿಕೊಂಡಿದ್ದು, ಈ ಕುರಿತಾಗಿ ಪ್ರತಿ ಮಕ್ಕಳ ತಂದೆ ತಾಯಿಗಳು ಭಾಗವಹಿಸಿ ತಮ್ಮ ತಮ್ಮ ಮಕ್ಕಳ ವಿದ್ಯಾರಂಭವನ್ನು ಅಕ್ಕಿಕಾಳು ತುಂಬಿದ ಅಕ್ಷಯ ಪಾತ್ರೆಯಲ್ಲಿ ಹಿರಿಯ ಸ್ವಾಮಿ ಗುರುಗಳ ಸಾನ್ನಿಧ್ಯದಲ್ಲಿ ಓಂ ಅಕ್ಷರ ಬರೆಸುವುದರೊಂದಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮ ಮೇಲುಸ್ತುವಾರಿ ಹಾಗೂ ಜವಾಬ್ದಾರಿಯನ್ನು ಶ್ರೀ ಎಸ್ ಎಂ ಬೆಳ್ಳಕ್ಕಿ ಗುರುಗಳು ನಿರ್ವಹಣೆ ಮಾಡಿದ್ದು, ಮಕ್ಕಳು ಎಲ್ಲ ತಂದೆ ತಾಯಿಗಳು ಈ ಕಾರ್ಯಕ್ರಮ ಕುರಿತು ಶೃಂಗೇರಿ ಶಾರದೆಯ ಪೀಠವೇ ಶಾಲೆಯಲ್ಲಿ ಇಳಿದು ಬಂದಂತಿದೆ ಎಂದು ಭಾವಿಸಿ ಮನಪೂರ್ವಕವಾಗಿ ಎಲ್ಲ ಗುರುಶಾಲಾ ಗುರು ಬಳಗಕ್ಕೆ ನಮನ ಸಲ್ಲಿಸಿದರು. ಈ ಕಾರ್ಯಕ್ರಮ ಅದ್ದೂರಿಯಾಗಿ ಇಂದು ಎಚ್ಪಿಎಸ್ ಹಳ್ಳೂರ ಶಾಲೆಯಲ್ಲಿ ಊರಿನ ಗಣ್ಯಮಾನ್ಯರು ಹಾಗೂ ಮಕ್ಕಳ ತಂದೆ ತಾಯಿಗಳು, ಅಕ್ಷರದಾಸೋಹ ಅಡುಗೆಯ ಸಿಬ್ಬಂದಿ ವೃಂದ ಎಲ್ಲರೂ ಉಪಸ್ಥಿತರಿದ್ದು, ಒಂದನೇ ತರಗತಿಗೆ ಈ ವರ್ಷ ದಾಖಲಾದ ಎಲ್ಲ ಮಕ್ಕಳನ್ನು ಗೌರವಪೂರ್ವಕವಾಗಿ ಸತ್ಕರಿಸಿ ಸ್ವಾಗತಿಸಿ ಅಕ್ಷರಾಭ್ಯಾಸವನ್ನು ಇಂದು ಶುಕ್ರವಾರ ದಿನ ಮಕ್ಕಳ ಕಲಿಕಾ ಪ್ರಾರಂಭಕ್ಕೆ ಚಾಲನೆ ನೀಡಲಾಯಿತು. ಶ್ರೀ ಪ್ರಕಾಶ್ ಮೋರೆ ಗುರುಗಳು ಕಾರ್ಯಕ್ರಮ ನಡೆಸಿಕೊಟ್ರು. ಶ್ರೀ ಎಸ್ ಡಿ ನಾವಿ ಗುರುಗಳು ವಂದನಾರ್ಪಣೆ ಸಲ್ಲಿಸಿದ್ರು. ಎಲ್ಲ ಗುರುಮಾತೆಯರ ಬಳಗ ಅತಿ ಉತ್ತಮ ರೀತಿಯಲ್ಲಿ ಮಹತ್ತರ ಜವಾಬ್ದಾರಿ ಕಾರ್ಯನಿರ್ವಹಣೆ ಮಾಡಿದರು. ಇಂದು ಹಳ್ಳೂರು ಪ್ರಾಥಮಿಕ ಶಾಲೆಯಲ್ಲಿ ಒಂದನೇ ತರಗತಿಯ ಮಕ್ಕಳ ಅಕ್ಷರಾಭ್ಯಾಸದ ಕಾರ್ಯಕ್ರಮದಲ್ಲಿ ಸಾಲುಮರದ ಖ್ಯಾತಿಯ ಶ್ರೀ ಸಿದ್ದಣ್ಣ ದುರದುಂಡಿ ಇವರು ಪುಟ್ಟ ಪುಟಾಣಿ ಮಕ್ಕಳಿಗೆ ಕನ್ನಡ, ಇಂಗ್ಲಿಷ್, ಹಿಂದಿ ಭಾಷೆಯ ಅಂಕಲಿಪಿ ಮೂರು ಸಾವಿರ ಬೆಲೆ ಬಾಳುವ ಕಲಿಕಾ ಸಾಮಗ್ರಿಗಳನ್ನು ಮುದ್ದು ಮಕ್ಕಳಿಗೆ ಉಚಿತವಾಗಿ ಹಂಚಿದರು. ಇವರನ್ನು ಶಾಲೆಯ ಮುಖ್ಯ ಗುರುಗಳು, ಸಿಬ್ಬಂದಿ ವರ್ಗದವರು, ಎಚ್ಡಿಎಂಸಿ ಸದಸ್ಯರು ಸತ್ಕರಿಸಿ ಸನ್ಮಾನಿಸಿದರು. ವರದಿ ಸಿದ್ದಲಿಂಗ ಹೊಸಟ್ಟಿ.